ಹಲೋ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಆಕ್ಸಿಡೆಂಟ್ ದಿನಗಳನ್ನು ನೆನೆದ ಶಶಿಕುಮಾರ್ ಹಾಗಾದರೆ ಡಿಕೆಡಿಯಲ್ಲಿ ತಮ್ಮ ನೋವನ್ನು ಹೇಗೆ ಹಂಚಿಕೊಂಡಿದ್ದಾರೆ? ಜೀ ಕನ್ನಡದಲ್ಲಿ ಡಿಕೆಡಿ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮೂಡಿಬರುತ್ತಿದೆ. ಡ್ಯಾನ್ಸ್ ಬರದೇ ಇದ್ದವರನ್ನು ಕರೆಸಿ ಕುಣಿಸುತ್ತೀವಿ ಎಂದು ಹೊರಟಿದ್ದ ಜೀ ಕನ್ನಡ ಪ್ರೇಕ್ಷಕರಿಗೆ ಆಶ್ಚರ್ಯ ಮೂಡಿಸುತ್ತಿದೆ. ಆದರೆ ದಿನ ಕಳೆದಂತೆ ಡಿಕೆಡಿಯ ವಾಸ್ತವಿಕತೆ ಬದಲಾಗಿದೆ. ಡ್ಯಾನ್ಸ್ ಮೂಲಕ ಪ್ರತಿಭೆಗಳು ಮಾತ್ರವಲ್ಲ, ಕತೆಗಳು, ನೋವುಗಳು ಹೊರಗೆ ಬರುತ್ತಿದೆ. ಈ ವಾರದ ಡಿಕೆಡಿಯಲ್ಲಿ ಅದೆಷ್ಟು ವರ್ಷಗಳಿಂದ ಕಾಯುತ್ತಿದ್ದ ಕತೆಗೆ ಕ್ಲಾರಿಟಿ ಸಿಗಲಿದೆ. ಅಂತೆ ಕಂತೆಗಳಿಗೆ ಸ್ಪಷ್ಟನೆ ಸಿಗಲಿದೆ. ಶಶಿಕುಮಾರ್ ಆ ದಿನಗಳ ಬಗ್ಗೆ ತಿಳಿಸಲಿದ್ದಾರೆ. ಈಗಾಗಲೇ ಯಾವ ವಿಚಾರ ಎಂಬುದು ನಿಮಗೆ ಗೊತ್ತಾಗಿರುತ್ತದೆ. ಹೌದು, ಆಕ್ಸಿಡೆಂಟ್ ಆದ ನಂತರ ವಿಚಾರವನ್ನು ಶಶಿಕುಮಾರ್ ಹಂಚಿಕೊಂಡಿದ್ದಾರೆ. ಈಗಾಗಲೇ ಅದರ ಪ್ರೋಮೋ ಕೂಡ ಎಲ್ಲರಿಗೂ ಕುತೂಹಲವನ್ನು ತಂದಿದೆ. ಡ್ಯಾನ್ಸ್ ಕಿಂಗ್ ಡಿಕೆಡಿ ವೇದಿಕೆಯಲ್ಲಿ ಜೀ ಕನ್ನಡದಲ್ಲಿ ಆಗಲಿ ಬೇರೆ ಯಾವುದೇ ಮನರಂಜನೆಯ ಚಾನೆಲ್ ಆದರೂ ಡ್ಯಾನ್ಸ್ ಪ್ರೋಗ್ರಾಂ ಬಂದಾಗ ಪ್ರೇಕ್ಷಕರ ಒತ್ತಾಯದ ಒಂದೇ ಆಗಿರುತ್ತದೆ, ಶಶಿಕುಮಾರ್ ಅಥವಾ ವಿನೋದ್ ರಾಜ್ ಅವರನ್ನು ಜಡ್ಜ್ ಆಗಿ ಕರೆಯಿರಿ ಎಂದು. ಆದರೆ ಅದು ಇಲ್ಲಿಯವರೆಗೆ ಸಾಧ್ಯವಾಗಲಿಲ್ಲ. ಫಸ್ಟ್ ಟೈಮ್ ಶಶಿಕುಮಾರ್ ಅವರು ಡಿಕೆಡಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಜಡ್ಜ್ ಆಗಿ ಅಲ್ಲ, ಗೆಸ್ಟ್ ಆಗಿ. ಆದರೆ ಈ ಕಾರ್ಯಕ್ರಮದಲ್ಲಿ ಅವರ ಮರೆಯಲಾಗದ ನೋವು ಅನಾವರಣಗೊಂಡಿದೆ. ಡ್ಯಾನ್ಸ್ ಮೂಲಕ ಈ ಘಟನೆ ಮರುಸೃಷ್ಟಿ. ಈ ಬಾರಿಯ ಡಿಕೆಡಿಯಲ್ಲಿ ನೋವುಗಳನ್ನು ತೆರೆ ಮೇಲೆ ತರುವ ಪ್ರಯತ್ನ ಮಾಡುತ್ತಿದ್ದಾರೆ. ಇದೀಗ ಈ ವಾರ ಶಶಿಕುಮಾರ್ ಅವರಿಗೆ ಆಕ್ಸಿಡೆಂಟ್ ಆದ ಘಟನೆಯನ್ನು ಮರುಸೃಷ್ಟಿ ಮಾಡಿದ್ದಾರೆ. ಶಶಿ ಹೆಗಡೆ ಈ ಡ್ಯಾನ್ಸ್ ಮಾಡಿದ್ದಾರೆ. ಅಪ್ಪು ಅವರ ಸಾಗರದ ಅಲೆಯೋ ಹಾಡಿಗೆ ಜೊತೆಗೆ ಶಶಿಕುಮಾರ್ ಅವರ ಆಕ್ಸಿಡೆಂಟ್ ಘಟನೆಯನ್ನು ವಿವರಿಸಿದ್ದಾರೆ. ಇದನ್ನು ಕಂಡು ಸುಪ್ರೀಂ ಹೀರೋ ಶಶಿಕುಮಾರ್ ಅವರು ಕೂಡ ಹಳೆಯ ದಿನಗಳಿಗೆ ಜಾರಿದ್ದಾರೆ. ಘಟನೆ ಬಗ್ಗೆ ವಿವರಿಸಿದ ಶಶಿಕುಮಾರ್, ಸಾವಿರದ ಒಂಬೈನೂರ ತೊಂಬತ್ತರ ದಶಕ ಶಶಿಕುಮಾರ್ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದ ಸಮಯ. ಯಾಕೆಂದರೆ ನೋಡಲು ಸುಂದರ, ಒಳ್ಳೆ ಡ್ಯಾನ್ಸರ್, ಹೀಗಾಗಿ ಸಾಲು ಸಾಲು ಅವಕಾಶಗಳು ಬರುತ್ತಿದ್ದವು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಜುಲೈ ಮೂವತ್ತರಂದು ಆಕ್ಸಿಡೆಂಟ್ ಆಯಿತು. ಅಪಘಾತದಲ್ಲಿ ಶಶಿಕುಮಾರ್ ಅವರ ಮುಖಕ್ಕೆ ಗಂಭೀರ ಪೆಟ್ಟಾಗಿತ್ತು. ಮೂಗು ಕೂಡ ಡ್ಯಾಮೇಜ್ ಆಗಿ ಸುಂದರವಾದ ಮುಖ ಗುರುತು ಸಿಗದಂತೆ ಆಗಿತ್ತು. ಅದು ನಡೆದದ್ದನ್ನು ಹೇಳಿದ ಶಶಿಕುಮಾರ್, ಕಾರಿನಲ್ಲಿ ಹೋಗುವಾಗ ಫ್ಲಾಶ್ ಲೈಟ್ ಆನ್ ಆಗಿದ್ದು ಅಷ್ಟೇ ನೆನಪು ಎಂದಿದ್ದರು. ಕತೆ ಹೇಳಿ ಕಣ್ಣೀರಾದ ವೇದಿಕೆ. ಆಕ್ಸಿಡೆಂಟ್ ಆದ ಮೇಲೆ ನಾನು ಯಾರಿಗೂ ಫೋನ್ ಮಾಡಿದರೂ ದುಡ್ಡಿಗೋಸ್ಕರ ಫೋನ್ ಮಾಡ್ತಾ ಇರಬೇಕು ಅಂತಾನೆ ತಿಳಿದುಕೊಂಡು ಬಿಟ್ಟಿದ್ದರು. ಅಂದು ಪ್ರಪಂಚ ಏನು ಅಂತ ಅರ್ಥ ಇತ್ತು ನನಗೆ ಎಂದು ಬಹಳ ನೋವಿನಿಂದ ಹೇಳಿಕೊಂಡಿದ್ದಾರೆ. ಇಂಡಸ್ಟ್ರಿ ಹೇಗೆ ನಡೆಸಿಕೊಂತು? ನಿರೂಪಕಿ ಅನುಶ್ರೀ ಕೂಡ ಶಶಿಕುಮಾರ್ ಅವರಿಗೆ ಸಮಾಧಾನ ಮಾಡಿ ಮತ್ತೆ ಬದುಕನ್ನು ಕಟ್ಟಿಕೊಳ್ಳುವುದು ಇದೆಯಲ್ಲ ಎಂದು ನಿಜವಾದ ಬದುಕು ಎಂದಿದ್ದಾರೆ. ಇನ್ನು ಅಭಿಮಾನಿಗಳೆಲ್ಲ ಖುಷಿಯಾಗಿದ್ದು, ಇದು ನಿಜವಾದ ಡ್ಯಾನ್ಸ್ ಶೋ, ಶಶಿಕುಮಾರ್ ಅವರನ್ನೇ ಜಡ್ಜ್ ಆಗಿ ಉಳಿಸಿ ಎಂದು ಮನವಿ ಮಾಡಿದ್ದಾರೆ.